ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ನೋಡೇ ಕುಂತ ಭಂಗಿ.
ಬಹುಶಃ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಸ್ಪಂದನ ತಂಡಕ್ಕೆ ಬಿ ಜಯಶ್ರೀ ಅವರಿಗೆ ಹೆಚ್ಚು ನಾಟಕಗಳನ್ನು ಬರ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲ್ಲ. ಯಾಕಂದ್ರೆ ಅವರ ಭಾವನಾತ್ಮಕವಾಗಿ ಒಂದು ಸಾಹಿತ್ಯವನ್ನು ಕಟ್ಟುವ ರೀತಿ, ನಾಟಕವನ್ನು ಚಿತ್ರಿಸುವ ರೀತಿ, ಪ್ರತಿಯೊಂದು ಕ್ಯಾರೆಕ್ಟರ್ನ ಎಷ್ಟು ಸೊಗಸಾಗಿ ಒಂದು ರೂಪ ತಳೆಯುವಂತೆ ಮಾಡ್ತಿದ್ರು ಅಂದ್ರೆ ಅದು ಜಯಶ್ರೀ ಮೇಡಮ್ ಅವ್ರಿಗೆ ಬಹಳ ಇಷ್ಟ ಆಗ್ತಿತ್ತು. ಸರ್, ನೀವು ಒಂದು ನಾಟಕ ಬರ್ಕೊಡಿ ಸರ್, ನಂಗೆ ಹಿಂಗ್ ಹಿಂಗ್ ಬೇಕು, ಕಥಾವಸ್ತುವನ್ನು ತಗೊಂಡು ಕೂಡಿಸಿ ಅವ್ರು ಹೇಳಿದ ತಕ್ಷಣ ಹಂಗೆ ಒಂದು ಕೆಲವು ದಿನಗಳಲ್ಲಿ ನಾಟಕಗಳು ಬರ್ಕೊಡ್ತಾ ಇದ್ರು. ಹಾಗೆ ಒಂದು ನಾಟಕ ಹೆಳವನಕಟ್ಟೆ ಗಿರಿಯಮ್ಮರವರ ಕಥೆಯನ್ನ ಆಧರಿಸಿ ಚಿತ್ರಪಟ ರಾಮಾಯಣ ಅಂತ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನಾಟಕ ಬರ್ಕೊಟ್ಟಿದ್ದಾರೆ. ಈ ನಾಟಕದ ಜನಪದ ಪ್ರಕಾರ ಶೈಲಿಯು ಭೂತೇರಾಟದ ಶೈಲಿಯನ್ನು ಆಧರಿಸಿ ಬಿ ಜಯಶ್ರೀರವರು ನಾಟಕವನ್ನು ನಿರ್ದೇಶಿಸಿದ್ದಾರೆ. ಇದೇ ನಾಟಕದ ಒಂದು ಹಾಡು, ಎಷ್ಟು ಸೊಗಸಾಗಿದ್ದಾಳೆ ಆ ರಾವಣನ ತಂಗಿ ಅಲ್ವಾ? ಅಲ್ಲ, ನಂಗೆ ಇಷ್ಟ ಆದ್ಲು ಅಂತ ಹೇಳ್ಬಿಟ್ಟಿಯಪ್ಪ.
ನೀವೆಲ್ಲ ಇಷ್ಟೊಂದು ಜನ ಇರೋದು ನನಗೆ ಹೆದರಿಕೆ ಆಗ್ತಾ ಇದೆ, ಬೆವ್ತೋಗ್ತಾ ಇದ್ದೀನಿ. ದಯವಿಟ್ಟು ಏನೂ ಆಗದಲ್ಲೇ ಇರಲಿ ತೊಂದರೆ ಹಾಡಿಗೆ ಅಂತ ಹರಿಸಿ. ಹ್ಮ್ ಹ್ಮ್ ಹ? ಅಯ್ಯಪ್ಪ. ಹ್ಮ್ ಆ ಈ ಎಂ.
ಯಾರಕ್ಕ?
ಈ ಎಂ.
ಓ, ಆಯಮ್ಮ.
ತೋರಿಸ್ತಾ ಅಲ್ವಾ?
ಎಷ್ಟೊಂದು ಎಮ್ಮಂದ್ರಿದ್ದಾರೆ, ಎದ್ ನಿಲ್ಸಿ ಹೇಳಿ.
ರಾವಣನ
ರಾವಣನ
ತಂಗಿ.
ಓ, ಈ ಅಮ್ಮ ಶೂರ್ಪನಖಿ.
ಅಯ್ಯಮ್ಮ. ಕೊರವಂಜಿ.
ಮತ್ತ ಚಂದ್ರನಕಿ.
ಓ, ಚಂದ್ರನಖಿ.
ನೋಡೇ ಕುಂತ ಭಂಗಿ.
ಈ ಅಮ್ಮ ನೋಡೆ ನಿಂತ ಭಂಗಿ.
ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ.
ಈ ಅಮ್ಮ
ಯಾರಕ್ಕ?
ಈ ಅಮ್ಮ ನೋಡೆ ನಿಂತ ಭಂಗಿ.
ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಮಾರಿ ಮಲಗೋವಾ ಬಾರೆ ಹೋಗುವ, ಮಾರಿ ಮಲಗೋವಾ ಬಾರೆ ಹೋಗುವ.
ಇನ್ಯಾರವ್ರೇ ಅಮ್ಮ ಈ ಚಲುವ್ಯ ಸಮ್ಮ, ಇನ್ಯಾರವ್ರೇ ಅಮ್ಮ ಈ ಚಲುವ್ಯ ಸಮ್ಮ.
ಈ ಅಮ್ಮ
ಯಾರಕ್ಕ? ಈಯಮ್ಮ.
ಈ ಅಮ್ಮ ನೋಡೆ ನಿಂತ ಭಂಗಿ.
ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಕಣ್ಣೋಡವ್ವ ಹರಳ ಮನ್ಮಥನ ಬೆರಳ, ಕಣ್ಣೋಡವ್ವ ಹರಳ ಮನ್ಮಥನ ಬೆರಳ.
ರತ್ನದುಂಗುರ ಎಲ್ಲೋ ಥರ ಈಯಮ್ಮ.
ಈ ಅಮ್ಮ ನೋಡೆ ನಿಂತ ಭಂಗಿ.
ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಹೆಸರು ಚಂದ್ರನಖಿ ಹೆಂಗಾಯ್ತವ್ವ ಸಖಿ, ಹೆಸರು ಚಂದ್ರನಖಿ ಹೆಂಗಾಯ್ತವ್ವ ಸಖಿ.
ಕೂಡೋ ಅಂತ ಗಂಡು ಅವನೇ ಪರಮಸುಖಿ, ಕೂಡೋ ಅಂತ ಗಂಡು ಅವನೇ ಪರಮಸುಖಿ.
ಏನಂದೆ? ಈ ಅಮ್ಮ
ಯಾರಕ್ಕ?
ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಈಯಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ. ಈಯಮ್ಮ ನೋಡೆ ನಿಂತ ಭಂಗಿ, ಈಯಮ್ಮ ನೋಡೆ ನಿಂತ ಭಂಗಿ.
ಎಷ್ಟು ಸೊಗಸಾಗಿ ಒಂದು ಹಾಡೆ ಇಡೀ ಚಿತ್ರಣವನ್ನ ನಿಮ್ ಕಣ್ಮುಂದೆ ತರುತ್ತಲ್ವಾ, ಅದು ರಂಗ ಸಂಗೀತ, ರಂಗಗೀತೆ ಅಂತ ಹೇಳ್ಬಹುದು. ಮತ್ ಬೇರೆ ಹಾಡು ಹಾಡಬೇಕಾ?
ನೋಡೆ ಕುಂತ ಭಂಗಿ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.